ನಮಸ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾರ್ಥಿಗಳಿಗೆ ನಮ್ಮ ಕೃತಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಇಂದಿನ ವಿಡಿಯೋದಲ್ಲಿ ನಾವು ಒಬ್ಬ ಸ್ಪರ್ಧಾರ್ಥಿಯ ಯಶಸ್ಸಿಗೆ ಕಾರಣವಾಗುವಂಥ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಇಂದಿನ ವಿಡಿಯೋದಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೇನು, ಆ ಸರ್ಕಾರಿ ಹುದ್ದೆಗಳ ಪ್ರಕಾರಗಳ್ಯಾವು, ಆ ನೇಮಕಾತಿ ಮಾಡಿಕೊಳ್ಳುವಂಥ ಸಂಸ್ಥೆಗಳ್ಯಾವು, ಅದರ ವ್ಯಾಪ್ತಿಯನ್ನು ಮುಂತಾದ ಅಂಶಗಳ ಬಗ್ಗೆ ಕೂಲಂಕಷವಾಗಿ ತಿಳ್ಕೊಂಡೆವು. ಈಗ ಅದರ ಮುಂದಿನ ಹಂತವಾದಂಥ ಸ್ಪರ್ಧಾರ್ಥಿ ಯಶಸ್ಸಿಗೆ ಕಾರಣವಾಗುವ ಅಂಶಗಳ ಬಗ್ಗೆ ಗಮನಿಸೋಣ. ಇಲ್ಲಿ ಒಬ್ಬ ಸ್ಪರ್ಧಾತ್ಮಕ ವ್ಯಕ್ತಿ, ಸ್ಪರ್ಧಾರ್ಥಿ ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡ್ಕೊಳಕ ಯಾವ್ಯಾವ ಅಂಶಗಳು ಕಾರಣ ಆಗ್ತಾವು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರೆ ನಾವು ಯಶಸ್ಸನ್ನು ಪಡ್ಕೊಳಕ ಸಾಧ್ಯ ಆಗುತ್ತೆ. ಅದನ್ನು ನೋಡಿದಾಗ ಈ ಪ್ರಮುಖವಾಗಿ ಒಬ್ಬ ಸ್ಪರ್ಧಾರ್ಥಿಯ ಯಶಸ್ಸಿಗೆ ಕಾರಣವಾಗುವಂಥ ಮೂರು ಮುಖ್ಯ ಅಂಶಗಳದಾವು, ಹಲವಾರು ಅದಾವು. ಅದರಲ್ಲಿ ಮೂರು ಗುಂಪುಗಳಾಗಿ ವಿಂಗಡಿಸ್ತೇವೆ ನಾವು. ಒಂದನೇದ್ದು ಅಭ್ಯಾಸಕ್ಕೆ ಸಂಬಂಧಪಟ್ಟಂಥ ಅಂಶಗಳು, ಎರಡನೇದ್ದು ಮನೋವೈಜ್ಞಾನಿಕ ಅಂಶಗಳು ಹಾಗೂ ಮೂರನೇದ್ದು ಪೂರಕವಾದಂಥ ಅಂಶಗಳು. ಇವುಗಳನ್ನು ಈಗ ನೋಡೋಣ, ಒಂದೊಂದಾಗಿ ಗಮನಿಸೋಣ. ಈಗ ಒಟ್ಟು ಮೂರು ಅಂಶಗಳು ಒಬ್ಬ ಸ್ಪರ್ಧಾರ್ಥಿ ಯಶಸ್ಸಿಗೆ ಕಾರಣ ಆಗ್ತಾವೆ. ಅದರಲ್ಲಿ ಮೊದಲಿಗೆ ಅಭ್ಯಾಸ ಅಥವಾ ಜ್ಞಾನಾರ್ಜನೆಯ ಅಂಶಗಳು ಇಲ್ಲಿ ಅನ್ನೋದನ್ನು ನೋಡೋಣ. ಈ ಅಭ್ಯಾಸ ಅಂದರೆ ಒಬ್ಬ ಸ್ಪರ್ಧಾರ್ಥಿ ಒಂದು ಯಾವ ಪರೀಕ್ಷೆಗೆ ಪ್ರಯತ್ನ ಮಾಡ್ತಿರ್ತಾನ, ಆ ಪರೀಕ್ಷೆಯಲ್ಲಿ ಯಾವ್ಯಾವ ಪತ್ರಿಕೆಗಳಿರ್ತಾವು, ಯಾವ್ಯಾವ ವಿಷಯಗಳಿರ್ತಾವು, ಆ ವಿಷಯಗಳನ್ನು ಅಧ್ಯಯನ ಮಾಡುವುದು. ಸಾಮಾನ್ಯವಾಗಿ ಯಾವ್ಯಾವ ವಿಷಯಗಳಿರ್ತಾವು? ಸಾಮಾನ್ಯವಾಗಿ ಯಾವುದೇ ಒಂದು ಕೆ ಪಿ ಎಸ್ ಸಿ ಅಥವಾ ಯು ಪಿ ಎಸ್ ಸಿ ಯಾವುದೇ ಒಂದು ಸರ್ಕಾರದ ನೇಮಕಾತಿ ಸಂಸ್ಥೆ ಒಂದು ಅರ್ಜಿಯನ್ನು ಕರೆದಾಗ, ಪರೀಕ್ಷೆಯನ್ನು ಏರ್ಪಡಿಸಿದಾಗ ಸಾಮಾನ್ಯವಾಗಿ ಯಾವ ವಿಷಯಗಳಿರ್ತಾವು ಅವುಗಳನ್ನು ಇಲ್ಲಿ ನಾನು ಪಟ್ಟಿ ಮಾಡಿದ್ದೀನಿ. ಮೊದಲಿಗೆ ಸಾಮಾನ್ಯ ಜ್ಞಾನ. ಯಾವುದೇ ಪರೀಕ್ಷೆ ತೆಗೆದುಕೊಳ್ಳಿ ನೀವು, ಸ್ಪರ್ಧಾತ್ಮಕ ಪರೀಕ್ಷೆ, ಅದರಲ್ಲಿ ಸಾಮಾನ್ಯ ಜ್ಞಾನ ಅನ್ನೋದು ಒಂದು ಸಾಮಾನ್ಯವಾದಂಥ ವಿಷಯ, ಕಾಮನ್ ಆಗಿರ್ತೈತಿ. ಜನರಲ್ ನಾಲೆಜ್ ಜಿ ಕೆ ಅಂತ ನಾವು ಕರಿತೇವೆ. ಇದಾದ ನಂತರ ಇದರ ವ್ಯಾಪ್ತಿ ಭಾಳ ದೊಡ್ಡದಿರ್ತೈತಿ ಸಾಮಾನ್ಯ ಜ್ಞಾನದ್ದು. ಯಾಕಂದ್ರೆ ಎಲ್ಲ ಪ್ರಮುಖ ಅಂಶಗಳಲ್ಲಿ ಬರ್ತಾವೆ. ವಿಜ್ಞಾನ, ಸಮಾಜದ ವಿಷಯಗಳು, ದಿನನಿತ್ಯ ಗಮನಿಸುವಂಥ ಅಂಶಗಳು, ಕ್ರೀಡೆಗಳು, ಪ್ರಶಸ್ತಿ, ಸಾಹಿತ್ಯ, ಬೇರೆ ಬೇರೆ ಸಿನಿಮಾ, ಬೇರೆ ಬೇರೆ ಎಲ್ಲ ಇಲ್ಲ ಅಂಶಗಳು ಇಲ್ಲಿ ಬರ್ತಾವೆ. ಹೀಗಾಗಿ ಇದರ ವ್ಯಾಪ್ತಿ ಭಾಳ ದೊಡ್ಡದಿರ್ತೈತಿ. ಇದು ಆಲ್ಮೋಸ್ಟ್ ಪ್ರತಿಯೊಂದು ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಇರುವಂಥ ಒಂದು ವಿಷಯ. ಇನ್ನು ಬಿಟ್ರೆ ಪ್ರಚಲಿತ ಘಟನೆಗಳು, ಇದು ಆ್ಯಕ್ಚುಲಿ ಸಾಮಾನ್ಯ ಜ್ಞಾನದ ಭಾಗನೇ, ಬಟ್ ಇತ್ತೀಚಿನ ಸುದ್ದಿ ಸಮಾಚಾರಗಳು, ಪ್ರಚಲಿತವಾಗಿರುವಂಥ ಸುದ್ದಿಗಳು ಈ ಇದರ ಅಡಿಯಲ್ಲಿ ಬರ್ತಾವೆ. ಇದಕ್ಕಾಗಿ ನಾವು ದಿನನಿತ್ಯ ದಿನಪತ್ರಿಕೆಯನ್ನ, ಸುದ್ದಿ ವಾಹಿನಿಗಳ ಮೂಲಕ ಸುದ್ದಿಗಳನ್ನು ತಿಳ್ಕೊಬೇಕಾಗತ್ತೆ. ಹೀಗಾಗಿ ಇದೊಂದು ವಿಶೇಷವಾದಂಥ ಆಸ್ಪೆಕ್ಟ್ ಇದು, ವಿಷಯ ಇದು. ಹೀಗಾಗಿ ಇದನ್ನ ನಾವು ಸಪ್ರೇಟ್ ಆಗಿ ತಿಳ್ಕೊಬೇಕು. ಯಾಕಂದ್ರೆ ಇವು ಪ್ರತಿ ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಬದಲಾಗ್ತಾ ಇರ್ತಾವು ಕೆಲವೊಂದು ಪ್ರಮುಖ ಸುದ್ದಿಗಳು. ಹೀಗಾಗಿ ಇದನ್ನ ಅಪ್ಡೇಟ್ ಮಾಡ್ತಾ ಇರ್ಬೇಕು ನಾವು. ಹೀಗಾಗಿ ಇದು ಒಂದು ಪ್ರಮುಖ ವಿಷಯ. ಆಲ್ಮೋಸ್ಟ್ ಎಲ್ಲ ಆ, ಪರೀಕ್ಷೆಗಳಲ್ಲಿ ಇದು ಕಾಮನ್ ಆಗಿರ್ತೈತಿ ಪ್ರಚಲಿತ ಘಟನೆಗಳು. ಇದನ್ನ ಬಿಟ್ರೆ ಮತ್ತೆ ಯಾವುದು? ಮಾನಸಿಕ ಸಾಮರ್ಥ್ಯ ಅಂದ್ರೆ ಅರ್ಥ ಮೆಂಟಲ್ ಎಬಿಲಿಟಿ. ಈ ವಿಷಯನೂ ಸಹ ಬಹಳಷ್ಟು ಈಗ ಬೇಡಿಕೆಯಲ್ಲಿರುವಂಥ ಒಂದು ವಿಷಯ. ಹೀಗಾಗಿ ಇದು ಸಹ ಬಹಳಷ್ಟು ಆ, ಪರೀಕ್ಷೆಗಳಲ್ಲಿ ಕಾಮನ್ ಆಗಿರ್ತೈತಿ. ಮೆಂಟಲ್ ಎಬಿಲಿಟಿಗಾಗಿ ವಿಶೇಷವಾಗಿ ನಮಗೆ ಗಣಿತದ ಜ್ಞಾನ ಮತ್ತು ಲೆಕ್ಕ ಬಿಡಿಸುವ ಸಾಮರ್ಥ್ಯ ಬೇಕಾಗ್ತೈತಿ. ಹೀಗಾಗಿ ಗಣಿತದ ಈ ವಿಷಯದಲ್ಲಿ ವ- ಪೂರಕವಾಗಿ ಒಳಗೆ ಸೇರ್ಕೊಂಡಿರ್ತೈತಿ ಮಾನಸಿಕ ಸಾಮರ್ಥ್ಯದ ಲೆಕ್ಕಗಳಲ್ಲಿ, ಹೌದಾ? ಇದ್ರ ಜೊತೆಗೆ ತರ್ಕಜ್ಞಾನ, ನಿಮ್ಮ ಬುದ್ಧಿಶಕ್ತಿ, ಆಲೋಚನಾ ಶಕ್ತಿ, ಈ ಎಲ್ಲ ಅಂಶಗಳು ಈ ಮಾನಸಿಕ ಸಾಮರ್ಥ್ಯಕ್ಕೆ ಬೇಕಾಗ್ತವು. ಅದಕ್ಕೆ ಬಹಳಷ್ಟು ಪ್ರಯತ್ನ, ಲೆಕ್ಕಗಳನ್ನು ಬಿಡಿಸುವಂಥ ಪ್ರಯತ್ನ ಮಾಡಬೇಕು. ಅದನ್ನ ಬಿಟ್ಟರೆ ಯಾವುದು? ವಿಜ್ಞಾನ ವಿಷಯ. ವಿಜ್ಞಾನ ಇದು ಸಹ ಬಹಳಷ್ಟು ಪ್ರಮುಖವಾದಂಥ ವಿಷಯ. ಹೀಗಾಗಿ ಆಲ್ಮೋಸ್ಟ್ ಬಹಳಷ್ಟು ಪರೀಕ್ಷೆಗಳಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಅದಕ್ಕೆ ಪೂರಕವಾದಂಥ ಬೇರೆ ಬೇರೆ ಪ್ರಶ್ನೆಗಳನ್ನ ತೆಗೆದಿರ್ತಾರೆ. ಹೀಗಾಗಿ ಇದರದ ಅಧ್ಯಯನ ಅಭ್ಯಾಸ ಮಾಡಲೇಬೇಕಾಗುತ್ತ. ಇನ್ನು ಅದನ್ನು ಬಿಟ್ಟರೆ ಸಮಾಜ ಅಧ್ಯಯನದ ವಿಷಯಗಳು, ಇತಿಹಾಸ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಈ ರೀ ಈ ರೀತಿ ಮುಂತಾದ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ, ಸಮಾಜ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಆ, ಅಂಶಗಳು, ಪ್ರಶ್ನೆಗಳು ಇಲ್ಲಿ ಈ ವಿಷಯದಲ್ಲಿ ಬರ್ತಾವು. ಇದು ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ಒಂದು ವಿಷಯ. ಇದನ್ನು ಬಿಟ್ಟರೆ ಇಂಗ್ಲೀಷ್, ಇಂಗ್ಲೀಷ್ ಗ್ರಾಮರ್ ಮತ್ತು ಜನರಲ್ ಇಂಗ್ಲೀಷ್, ದಿನನಿತ್ಯ ಬಳಕೆ ಮಾಡುವಂಥ ಇಂಗ್ಲೀಷ್, ಸ್ಪೋಕನ್ ಇಂಗ್ಲೀಷ್ ಮುಂತಾದ ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಸಹ ಈಗ ಸಾಮಾನ್ಯವಾಗಿ ಎಲ್ಲ ಪರೀಕ್ಷೆಗಳಲ್ಲಿ ಬರ್ತೈತಿ. ಹೀಗಾಗಿ ಇಂಗ್ಲೀಷ್ನು ಬಹಳಷ್ಟು ಗಮನ ಕೊಡಬೇಕಾದಂಥ ವಿಷಯ. ಯಾಕಂದ್ರೆ ಬಹಳಷ್ಟು ಸ್ಪರ್ಧಾರ್ಥಿಗಳು, ಅದರಲ್ಲಿ ಗ್ರಾಮೀಣ ಆ, ಸ್ಪರ್ಧಾರ್ಥಿಗಳು ಏನು ಮಾಡ್ತಾರೆ, ಇಂಗ್ಲೀಷ್ ವಿಷಯದಲ್ಲಿ ಸ್ವಲ್ಪ ಕಠಿಣತೆಯನ್ನು ಎದುರಿಸ್ತಾರೆ. ಹೀಗಾಗಿ ಅವ್ರಿಗೆ ಅದು ಒಂದು ಕಷ್ಟದ ವಿಷಯವಾಗಿ ಪರಿಣಮಿಸ್ತೈತಿ. ಆದರೂ ಸಹ ನಾವು ಇದನ್ನ ಅಭ್ಯಾಸ ಮಾಡಲೇಬೇಕು. ಅಷ್ಟೊಂದು ಪ್ರಮುಖವಾದಂಥ ವಿಷಯ ಅದು. ಕಾಂಪಿಟೇಟಿವ್ ಫೀಲ್ಡ್ನಾಗ ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ಸಬ್ಜೆಕ್ಟ್ ಅದು. ಹೀಗಾಗಿ ಅದನ್ನು ಬಿಟ್ಟರೆ ಕನ್ನಡ, ಕೆಲವೊಂದು ವಿಷಯಗಳಿಗೆ ಕನ್ನಡ ಆ, ಆಧರಿಸಿನೇ ಪ್ರಶ್ನೆಗಳಿರ್ತಾವೆ. ಈ ಎಸ್ ಡಿ ಎಫ್ ಡಿ ದಲ್ಲಿ ಕನ್ನಡದ ಆಧರಿಸಿ ಒಂದು ಒಂದು ಪತ್ರಿಕೆಯಲ್ಲಿ ಒಂದು ಭಾಗ ಇರ್ತೈತಿ. ಹೀಗಾಗಿ ಕನ್ನಡ ಸಂಬಂಧಪಟ್ಟಂತೆ ಭಾಷೆ, ಸಾಹಿತ್ಯ, ವ್ಯಾಕರಣ, ಕನ್ನಡದ ಇತಿಹಾಸ, ಯಾವುದು ಕವಿಗಳು, ಅವರ ಕೃತಿಗಳು ಮುಂತಾದ ಅಂಶಗಳ ಬಗ್ಗೆ ಇಲ್ಲಿ ತಿಳ್ಕೊಬೇಕಾಗತ್ತೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ. ಇದು ಸಾಮಾನ್ಯ ವಿಷಯ, ಒಂದು ಕಂಪಲ್ಸರಿ ಲ್ಯಾಂಗ್ವೇಜ್ ಆಗಿ ಇರ್ಬೋದು ಅಥವಾ ಕೆಲವೊಮ್ಮೆ ಐಚ್ಛಿಕ ವಿಷಯವಾಗಿ ವಿಶಾಲವಾದ ವ್ಯಾಪ್ತಿಯನ್ನು ಹೊಂದಿದಂಥ ವಿಜ್ಞಾನವನ್ನು ಇದು ಒಳಗೊಂಡಿರ್ತೈತಿ. ಆಯಾ ಪರೀಕ್ಷೆಗೆ ಅನುಗುಣವಾಗಿ ಇಲ್ಲಿ ನಾವು ಯಾವ ಅಂಶಗಳು ಬರ್ತಾವ ಅನ್ನೋದು ಗಮನಿಸಬೇಕು. ಇನ್ನು ಇದನ್ನ ಬಿಟ್ರೆ ಕಂಪ್ಯೂಟರ್ ಜ್ಞಾನ, ಕಂಪ್ಯೂಟರ್ ನಾಲೆಜ್. ಇತ್ತೀಚಿನ ದಿನಗಳಲ್ಲಿ ಆ, ಸರ್ಕಾರನ ಏನ್ ಮಾಡೈತೆ ಅಂದ್ರೆ ಪ್ರತಿಯೊಬ್ಬ ಸರ್ಕಾರಿ ನೌಕರನು ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಲೇಬೇಕು. ಅದಕ್ಕಾಗಿ ಕಂಪ್ಯೂಟರ್ ಸಾಕ್ಷರತೆ ಅಂತ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳ ತೆಗೆದುಕೊಳ್ಳಕತ್ತೈತೆ ಆಲ್ರೆಡಿ ಹುದ್ದೆಯಲ್ಲಿ ಕರ್ತವ್ಯ ನಡೆಸ್ ನಿರ್ವಹಿಸೋರಿಗೆ. ಹೀಗಾಗಿ ಈ ಏನ್ ಮಾಡಕತ್ತೈತಿ, ಎಲ್ಲ K P S C, U P S C ಅಥವಾ ಇತರೆ ಸಂಸ್ಥೆಗಳು ಪರೀಕ್ಷೆಯನ್ನ ಏರ್ಪಡಿಸುವಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನೀಡಾಕತ್ತಾರೆ ಈಗ ಮುಂದೆ. ಯಾಕಂದ್ರೆ ಈಗ ಎಲ್ಲಾ ಕಡೆ ದಿನನಿತ್ಯ ಜೀವನದಲ್ಲಿ ಕಂಪ್ಯೂಟರ್ ಜ್ಞಾನ ಬೇಕು, ಬಳಕೆ ಆಗುತ್ತೆ ಎಲ್ಲಾ ಕಚೇರಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ. ಈಗ ಆಲ್ಮೋಸ್ಟ್ ಒಂದು ಪ್ರತಿಯೊಂದು ಕಚೇರಿಗಳಲ್ಲಿ ಕಂಪ್ಯೂಟರ್ನ ಬಳಸ್ತಾರ.
ದಿನನಿತ್ಯದ ಸೇವೆಗಳಿಗಾಗಿ. ಯಾಕಂದ್ರೆ ಸರ್ಕಾರದಲ್ಲಿ ಇ ಗವರ್ನೆನ್ಸ್ ಅನ್ನುವಂಥ ಒಂದು ಶಾಖೆ ಇದೆ. ಹೀಗಾಗಿ ಪ್ರತಿಯೊಂದು ಇತ್ತೀಚಿನ ತಂತ್ರಜ್ಞಾನ ಯುಗದಲ್ಲಿ ಕಂಪ್ಯೂಟರ್ ಬಳಕೆ ಬೇಕು. ಹೀಗಾಗಿ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳ್ತಾರ. ಹೀಗಾಗಿ ಅದರದ್ದು ನಾಲೆಜ್ ಬೇಕು ನಮಗ. ಇದನ್ನ ಬಿಟ್ರೆ ಇನ್ನು ನಿರ್ದಿಷ್ಟ ವಿಷಯಗಳು ಕೆಲವೊಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸ್ ಇರ್ತಾವ. ಈಗ ಉದಾಹರಣೆ ಯಾವುದು ಸಬ್ ರಿಜಿಸ್ಟರ್ ಪೋಸ್ಟ್ ಕರೆದ್ರ ಆ ಸಬ್ ರಿಜಿಸ್ಟರ್ ಇಲಾಖೆಗೆ ಸಂಬಂಧಪಟ್ಟಂತೆ, ನೋಂದಣಿ ಇಲಾಖೆಗೆ ಸಂಬಂಧಪಟ್ಟಂತೆ ವಿಶೇಷ ವಿಷಯಗಳಿರ್ತಾವ ಅವು. ಈ ರೀತಿ ಈಗ ಹೈಸ್ಕೂಲ್ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಆಯಾ ಯಾವ ಭಾಷೆಯಲ್ಲಿ ಇರ್ತಾರ ಅವರು ಅಥವಾ ಯಾವ ಭಾಷೆಯಲ್ಲಿ ನೇಮಕಾತಿ ಹೊಂದಬೇಕಂತ ಬಯಸ್ತಾರ, ಅದಕ್ಕೆ ಉದಾಹರಣೆ ಉರ್ದು, ಮರಾಠಿ, ಈ ರೀತಿ ಅವ್ರವ್ರಿಗೆ ಸಂಬಂಧಪಟ್ಟಂತ ನಿರ್ದಿಷ್ಟ ವಿಷಯಗಳಿರ್ತಾವೆ. ಹೀಗಾಗಿ ಕೆಲವೊಂದು ಈಗ ಇಂಜಿನಿಯರ್ ಪೋಸ್ಟಿಗಾಗಿರ್ಬೋದು, ತೆರಿಗೆ ಇಲಾಖೆ ಆಗಿರ್ಬೋದು, ಈ ತರ ಪರ್ಟಿಕ್ಯುಲರ್ ಕೆಲವೊಂದು ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟ ವಿಷಯಗಳು ಬೇರೆ ಬೇರೆ ಆಗಿರ್ತವು. ಹೀಗಾಗಿ ಇವು ಕಾಮನ್ ಆಗಿ ಅವರವರ ಸ್ಪರ್ಧೆಗೆ ಸಂಬಂಧಪಟ್ಟಂತೆ ಈ ವಿಷಯಗಳು ಇರ್ತವೆ. ಈ ಮೇಲಿನ ಒಂದು ಐದಾರು ವಿಷಯಗಳು ಸಾಮಾನ್ಯವಾಗಿ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಇದ್ರೂ ಇರತ್ತವು. ಸಾಮಾನ್ಯ ಜ್ಞಾನ, ಪ್ರಚಲಿತ ಘಟನೆಗಳು, ಮಾನಸಿಕ ಸಾಮರ್ಥ್ಯ, ಇಂಗ್ಲಿಷ್, ವಿಜ್ಞಾನ, ಸಮಾಜ ಅಧ್ಯಯನ, ಕನ್ನಡ, ಕಂಪ್ಯೂಟರ್ ಜ್ಞಾನ. ಈ ನಿರ್ದಿಷ್ಟ ವಿಷಯಗಳು ಮಾತ್ರ ಕೆಲವೊಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿರ್ದಿಷ್ಟ ವಿಷಯದ ಪತ್ರಿಕೆ ಇರ್ತೈತಿ. ಹೀಗಾಗಿ ಈ ಎಲ್ಲಾ ವಿಷಯಗಳ ಜ್ಞಾನವನ್ನ ನಾವು ತಿಳಿದುಕೊಳ್ಳುವುದೇ ಅಭ್ಯಾಸದ ಒಂದು ಭಾಗ. ಜ್ಞಾನಾರ್ಜನೆಯನ್ನ ಪಡೆದುಕೊಳ್ಳುವುದು, ಈ ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಜ್ಞಾನವನ್ನ ಅರ್ಜನೆ ಮಾಡಿಕೊಳ್ಳುವುದು. ಅರ್ಜನೆ ಅಂದ್ರೆ ಸಂಪಾದಿಸುವುದು. ಹೀಗಾಗಿ ಇದು ಅತ್ಯಂತ ಪ್ರಮುಖವಾದ ಅಂಶ. ಬರೀ ಇಷ್ಟಿದ್ರೆ ಸಾಲ್ತೈತೇನೋ? ಇಲ್ಲ, ಇದ್ರ ಜೊತೆಗೆ ಇನ್ನಷ್ಟು ಪೂರಕವಾದಂಥ ಇನ್ನಷ್ಟು ವಿಶೇಷವಾದ ಅಂಶಗಳು ಬೇಕು. ನಮ್ಮ ನಾವು ಸ್ಟಡಿ ಮಾಡೇವು, ಎಲ್ಲ ವಿಷಯಗಳನ್ನು ಓದ್ಕೊಂಡೇವು, ತಿಳ್ಕೊಂಡೇವು ಅಂದ್ರೆ ಅಷ್ಟೇ ಸಾಲದು, ಅದು ಅಷ್ಟೇ ನಮ್ಮ ಸ್ಪರ್ಧೆ ಯಶಸ್ಸನ್ನು ನಿರ್ಧರಿಸುವುದಿಲ್ಲ. ಅದ್ರ ಜೊತೆಗೆ ಇನ್ನಷ್ಟು ಒಂದು ಅಂಶಗಳು ಬೇಕು. ಅದೇ ಯಾವುದಂದ್ರ ಮನೋವೈಜ್ಞಾನಿಕ ಅಂಶಗಳು. ಈಗ ಆ ಮನೋವೈಜ್ಞಾನಿಕ ಅಂಶಗಳು ಯಾವ್ಯಾವು, ಅವು ಯಾವ ರೀತಿ ನಮಗ ಯಶಸ್ಸಿಗೆ ಕಾರಣ ಆಗ್ತಾವ ಅನ್ನೋದನ್ನ ಈಗ ಒಂದೊಂದನ್ನ ಪಟ್ಟಿಯನ್ನು ಮಾಡೋಣ. ಇಲ್ಲಿ ಎರಡನೇ ಅಂಶ ಮನೋವೈಜ್ಞಾನಿಕ ಅಂಶಗಳು. ಹಿಂಗಂದ್ರೆ ಏನನ್ನು ತಿಳ್ಕೊಂಡ್ರಾಗ ಮೊದಲ ಆ ಸ್ಪರ್ಧಾರ್ಥಿಯ ಮನಸ್ಸಿನಲ್ಲೇ ಅಥವಾ ಮಾನಸಿಕವಾಗಿ ಅಥವಾ ಬುದ್ಧಿಶಕ್ತಿಯಿಂದ ಅಥವಾ ಅವನ ಭಾವನಾತ್ಮಕವಾಗಿ ರೂಢಿಗತವಾದಂಥ ಅಂಶಗಳಿವು. ಇವುಗಳಿಗೆ ಮನೋವೈಜ್ಞಾನಿಕ ಅಂಶಗಳು ಅಂತ ಕರೀತಾರ. ಹೌದಾ? ಆ ಸ್ಪರ್ಧಾರ್ಥಿಯ ವ್ಯಕ್ತಿಯ ಮನಸ್ಸಿನಲ್ಲೇ ಮಾನಸಿಕವಾಗಿ ಭಾವನಾತ್ಮಕವಾಗಿ ರೂಢಿಸಿಕೊಂಡಂಥ ಅಂಶಗಳು ಇವು. ಇವು ಸಹ ಯಶಸ್ಸಿಗೆ ಕಾರಣ ಆಗ್ತವು. ಹೀಗಾಗಿ ಅವು ಯಾವುಗಳನ್ನಂತ ಒಂದೊಂದಾಗಿ ನೋಡೋಣ. ಈಗ ಮೊದಲಿಗೆ ಗುರಿ. ಆ ಸ್ಪರ್ಧಾರ್ಥಿಗೆ ತಾನು ಏನು ಸಾಧಿಸ್ಬೇಕಂತೀನಿ ಅಥವಾ ಯಾವ ಪರೀಕ್ಷೆಯನ್ನ ಯಶಸ್ಸು ಪಡೀಬೇಕಂತೀನಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಗುರಿ ಇರಬೇಕು. ಇದು ಒಂದನೇದ್ದು. ಆ ಗುರಿ ಇಲ್ಲದೆ ಇದ್ರೆ ಆ ನಿಟ್ಟಿನಲ್ಲಿ ಅವನ ಪ್ರಯತ್ನ ಅಭ್ಯಾಸ ಸಾಗುವುದಿಲ್ಲ. ಹೀಗಾಗಿ ಫಸ್ಟ್ಗೆ ಆ ನಿಗದಿತ ಪರೀಕ್ಷೆಯ ಬಗ್ಗೆ, ಸಾಧನೆಯ ಬಗ್ಗೆ ಗುರಿ ಇರಬೇಕು. ಅದನ್ನ ಬಿಟ್ರೆ ಮತ್ತೆ ಪೂರಕವಾದ ಅಂಶ, ಮನೋವೈಜ್ಞಾನಿಕ ಅಂಶ ಯಾವುದು? ಛಲ ಅಥವಾ ದೃಢ ಸಂಕಲ್ಪ ಇರಬೇಕು. ಅದನ್ನ ಸಾಧಿಸೇ ತೀರ್ತೀನಿ ಅನ್ನುವಂಥ ಗಟ್ಟಿ ನಿರ್ಧಾರ, ದೃಢ ಸಂಕಲ್ಪ ಇರಬೇಕು ಅಥವಾ ಅದರ ಬಗ್ಗೆ ಛಲ ಇರಬೇಕು. ಇನ್ನು ಮತ್ತೆ ಅಭಿಪ್ರೇರಣೆ, ಮೋಟಿವೇಶನ್.
ಆ ಒಂದು ಪರೀಕ್ಷೆಯ ಸಾಧನೆ ಮಾಡೋ ಬಗ್ಗೆ ಅವನಿಗೆ ಆಂತರಿಕ ಅಭಿಪ್ರೇರಣೆ ಇರಬೇಕು. ನಾ ಈ ಪರೀಕ್ಷೆಯನ್ನು ಸಾಧಿಸೋದ್ರಿಂದ ನನಗೆ ಇಂತಿಂಥ ಹುದ್ದೆ ಸಿಗ್ತೈತಿ, ಸ್ಥಾನಮಾನ ಸಿಗ್ತೈತಿ, ಆರ್ಥಿಕ ಸುಧಾರಣೆ ಆಗುತ್ತಾ, ಹೌದಾ? ಈ ರೀತಿಯ ಆಂತರಿಕ ಅಭಿಪ್ರಾಯ ಪ್ರೇರಣೆ ಇರಬೇಕು. ಬಾಹ್ಯ ಅಭಿಪ್ರೇರಣೆ ಅಥವಾ ಆಂತರಿಕ ಅಭಿಪ್ರೇರಣೆ ಎರಡು ಬರ್ತಾವು. ಪ್ರಮುಖವಾಗಿ ಆಂತರಿಕ ಅಭಿಪ್ರೇರಣೆ ಇದ್ದಷ್ಟು ಆ ವ್ಯಕ್ತಿಯ ಯಶಸ್ಸು ಹೆಚ್ಚು ಆಗುತ್ತಾ. ಅದ್ರ ಜೊತೆಗೆ ಶ್ರದ್ಧೆ ಅಥವಾ ಸಮರ್ಪಣಾ ಭಾವ, ಸಮರ್ಪಣೆ ಭಾವ ಇರಬೇಕು. ಡೆಡಿಕೇಶನ್ ಅಂತ ಕರೀತಾರೆ. ಇದು ಬಹಳಷ್ಟು ಇಂಪಾರ್ಟೆಂಟ್. ಇಲ್ಲಿ ಪಟ್ಟಿ ಮಾಡಿರುವಂಥ ಎಲ್ಲ ಅಂಶಗಳು ಇಂಪಾರ್ಟೆಂಟ್. ಇದ್ರ ಇನ್ನೂ ಜಾಸ್ತಿ ಅದಾವ. ಇವು ಮೇನ್ ಪ್ರಮುಖವಾಗಿ ಈ ಅಂಶಗಳು, ಮನೋವೈಜ್ಞಾನಿಕವಾದಂಥ ಅಂಶಗಳು ಆ ಸ್ಪರ್ಧಾರ್ಥಿಯಲ್ಲಿ ಇರಲೇಬೇಕು. ಹೀಗಾಗಿ ಇದು ಬಹಳಷ್ಟು ಮುಖ್ಯವಾದಂಥ ಅಂಶ. ಈಗ ಅದೇ ರೀತಿ ಇನ್ನೊಂದು ಜ್ಞಾನದ ಹಂಬಲ. ಜ್ಞಾನ ಪಡ್ಕೋಬೇಕು, ಸಂಪಾದಿಸಬೇಕು ಅನ್ನುವಂಥ ಹಂಬಲ ಇರಬೇಕು. ಬಹಳ ಮುಖ್ಯ ಅದು ಒಬ್ಬ ಸ್ಪರ್ಧಾರ್ಥಿಗೆ. ಹಂಬಲ, ತುಡಿತ, ಜ್ಞಾನವನ್ನು ಸಂಪಾದಿಸಬೇಕು, ಬೇರೆ ಬೇರೆ ರೀತಿಯಲ್ಲಿ ಜ್ಞಾನವನ್ನು ಪಡ್ಕೋಬೇಕು ಅನ್ನುವಂಥ ಹಂಬಲ ಇರಬೇಕು. ಅದ್ರ ಜೊತೆಗೆ ತಾಳ್ಮೆ. ಇಷ್ಟೆಲ್ಲ ಮಾಡಬೇಕಾದ್ರೆ ಮುಖ್ಯವಾಗಿ ತಾಳ್ಮೆ ಬೇಕು. ಯಾಕಂದ್ರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯೋದಂದ್ರೆ ಅದು ಬಹಳಷ್ಟು ತಿಂಗಳು, ಬಹಳಷ್ಟು ವರ್ಷಗಳ ಒಂದು ನಿರಂತರ ಪ್ರಯತ್ನ. ಹೀಗಾಗಿ ತಾಳ್ಮೆ ಬಹಳಷ್ಟು ಪ್ರಮುಖವಾದಂಥ ಅಂಶ. ತಾಳ್ಮೆ ಬೇಕು ಅಂದರೆ ಆ ವ್ಯಕ್ತಿಗೆ ಯಶಸ್ಸು ಸಿಗುತ್ತೆ. ಯಾಕಂದ್ರೆ ಒಂದೇ ಒಂದೇ ಪ್ರಯತ್ನದಲ್ಲಿ ಯಶಸ್ಸು ಸಿಗದೇ ಇರ್ಬೋದು, ಅವಾಗ ಕುಂಠಿತ ಆಗಬಾರ್ದು, ತಾಳ್ಮೆಯನ್ನು ಕಳ್ಕೋಬಾರ್ದು. ಹೀಗಾಗಿ ಬಹಳಷ್ಟು ಮುಖ್ಯವಾದಂಥ ಅಂಶ. ಅದಕ್ಕೆ ನಮ್ಮ ಹಿರಿಯರು ಹೇಳ ಹೇಳ್ತಾರೆ, ತಾಳಿದವನು ಬಾಳಿಯಾನು ಅಂತ. ಹೀಗಾಗಿ ಆ ತಾಳ್ಮೆ ಒಬ್ಬ ಸ್ಪರ್ಧಾತ್ಮಕ ವ್ಯಕ್ತಿಗೆ ಇರಲೇಬೇಕಾದಂಥ ಒಂದು ಅಂಶ. ಇನ್ನು ಅದ್ರ ಜೊತೆಗೆ ಸತತ ಪ್ರಯತ್ನ, ಕಂಟಿನ್ಯೂಯಸ್ ಎಫರ್ಟ್ ಬಹಳ ಮುಖ್ಯ ಅದು. ಕಂಟಿನ್ಯೂಸ್ ಎಫರ್ಟ್. ಕೆಲವೊಬ್ರು ಏನು ಮಾಡ್ತಾರ, ಒಂದು ಎರಡು ಪ್ರಯತ್ನ ಮಾಡಿ ಆಯ್ತು ಬರಲ್ಲ, ನಾ ಯಶಸ್ವಿ ಆಗ್ಲಿಲ್ಲ ಅಂದ್ರೆ ಬಿಟ್ಟು ಬಿಟ್ಟು ಬಿಡ್ತಾರೆ. ಏ ನಮಗೆ ಆಗಲ್ಲ, ನಮಗೆ ನೀಗಲ್ಲ ಅಂತಂದು. ಯಾಕಂದ್ರೆ ಅವ್ರ ಪ್ರಯತ್ನವನ್ನ ನಿಲ್ಲಿಸಿ ಬಿಡ್ತಾರೆ ಅನ್ನೋದು. ಆ ಪ್ರಯತ್ನವನ್ನು ನಿಲ್ಲಿಸಿದ್ರೆ ಅದು ಸತತ ಪ್ರಯತ್ನ ಅಲ್ಲ. ಎರಡು, ಮೂರು, ಐದು, ನಾಲ್ಕು ಸಲ ಸೋಲ್ಬೋದು, ಆದರೂ ಅವ್ರ ಪ್ರಯತ್ನ ನಿಲ್ಲಿಸದೇ ಇದ್ರೆ ಒಂದಲ್ಲ ಒಂದು ಸಲ ಅವರು ಯಶಸ್ಸನ್ನು ಪಡೆದೇ ತೀರ್ತಾರೆ. ಹೀಗಾಗಿ ಇದು ಬಹಳಷ್ಟು ಇಂಪಾರ್ಟೆಂಟ್. ಹೀಗಾಗಿ ಸತತ ಪ್ರಯತ್ನ ಮುಖ್ಯ. ಇನ್ನು ಇದ್ರ ಜೊತೆಗೆ ಶಿಸ್ತು, ಇದು ಬಹಳ ಬಹಳ ಇಂಪಾರ್ಟೆಂಟ್. ಇದು ಡಿಸಿಪ್ಲಿನ್, ಶಿಸ್ತು ಒಬ್ಬ ಸ್ಪರ್ಧಾರ್ಥಿಯಲ್ಲಿ ಇರಬೇಕಾದಂಥ ಪ್ರಮುಖವಾದಂಥ ಅಂಶ. ಡಿಸಿಪ್ಲಿನ್ ಯಾವ ರೀತಿ ಇದು? ದಿನನಿತ್ಯದ ಅಭ್ಯಾಸದಲ್ಲಿ ತಾ ಮಾಡಿಕೊಳ್ಳುವಂಥ ನೋಟ್ಸ್ಗಳಲ್ಲಿ ಶಿಸ್ತಿರಬೇಕು, ಆ ಅಭ್ಯಾಸದಲ್ಲಿ ಶಿಸ್ತಿರಬೇಕು, ನಿತ್ಯ ಜೀವನದಲ್ಲಿ ಶಿಸ್ತಿರಬೇಕು, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಶಿಸ್ತಿರಬೇಕು. ಹೀಗೆ ಹಲವಾರು ಅಂಶಗಳಲ್ಲಿ ಶಿಸ್ತು ಅನ್ನೋದು ಆ ವ್ಯಕ್ತಿಯಲ್ಲಿ ಇರಬೇಕು. ಅಂದಾಗ ಆ ಅವನ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ನಡೀತವು, ಯಶಸ್ಸು ಅನ್ನೋದು ಬೇಗನೆ ಲಭಿಸ್ತೈತೆ ಅವಂಗ. ಹೀಗಾಗಿ ಶಿಸ್ತು ಬಹಳ ಮುಖ್ಯ. ಇದರ ಜೊತೆಗೆ ಪ್ಲ್ಯಾನ್, ಯೋಜನೆ, ಇದು ಬಹಳಷ್ಟು ಪ್ರಮುಖವಾದಂಥ ಅಂಶ. ಯೋಜನೆ, ಪ್ಲ್ಯಾನ್ ಇರಬೇಕು. ಎದ್ರ ಬಗ್ಗೆ ಪ್ಲ್ಯಾನು? ತನ್ನ ಅಭ್ಯಾಸದ ಬಗ್ಗೆ. ಏನೇನು ಓದಬೇಕು, ಎಷ್ಟು ಓದಬೇಕು, ಎಷ್ಟು ತಿಂಗಳುಗಳಲ್ಲಿ ಆ ವಿಷಯಗಳನ್ನು ಕವರ್ ಮಾಡಬೇಕು, ಎಷ್ಟು ಜ್ಞಾನವನ್ನು ಪಡ್ಕೋಬೇಕು, ಇದ್ರ ಬಗ್ಗೆ ಯೋಜನೆ ಇರಬೇಕು. ಈ ಪ್ಲ್ಯಾನಿಂಗ್ ಅನ್ನೋದು ಸ್ಟಾರ್ಟಿಂಗ್ನಿಂದ ಹಿಡಿದು, ಆ ಅಭ್ಯಾಸದ ಆರಂಭದಿಂದ ಹಿಡಿದು ಆ ಪರೀಕ್ಷೆ ಮುಗಿಯೋವರೆಗೆ, ಮುಂದೆ ಇಂಟರ್ವ್ಯೂ ಇದ್ರೆ ಇಂಟರ್ವ್ಯೂವರೆಗೆ ನಿರಂತರವಾಗಿರುವಂಥ ಒಂದು ಅಂಶ ಇದು. ಯಾಕೆ ಅಂಶ ಅಂದ್ರೆ ಇದು ನಿರಂತರ ಇರಬೇಕಾದಂಥ ಅಂಶ. ಯಾಕಂದ್ರೆ ಪ್ಲ್ಯಾನಿಂಗ್ ಅನ್ನೋದು ಒಂದು ಚೀನಾ ದೇಶದಲ್ಲಿ ಒಂದು ಗಾದೆ ಐತಿ, ಒಂದು ವರ್ಷದ ನಿಮ್ದು ಪ್ಲ್ಯಾನ್ ಇತ್ತಂದ್ರೆ ಒಂದು ಸಸ್ಯವನ್ನು ಬೆಳೆಸ್ರಿ, ಹತ್ತು ವರ್ಷದ ಪ್ಲ್ಯಾನ್ ಇತ್ತಂದ್ರೆ ಒಂದು ಮರವನ್ನು ಬೆಳೆಸ್ರಿ, ಅದು ಹತ್ತು ವರ್ಷದ ನಂತರ ಫಲ ಕೊಡ್ತೈತಿ. ಅದೇ ಒಂದು ನೂರು ವರ್ಷದ ಯೋಜನೆ ಇದ್ರ ಒಬ್ಬ ವ್ಯಕ್ತಿಗೆ ಶಿಕ್ಷಣವನ್ನು ಕೊಡ್ರಿ ಅಂತ ಹೇಳ್ತೈತಿ ಪ್ಲ್ಯಾನ್. ನೂರು ವರ್ಷದ ಯೋಜನೆ ಇದ್ರೆ ನಮ್ಗೆ ಏನು ಮಾಡ್ಬೇಕು? ನಾವು ಏನು ಬಿಲ್ಡಿಂಗ್ ಕಟ್ಟೋ ಅವಶ್ಯಕತೆ ಇಲ್ಲ, ಒಬ್ಬ ವ್ಯಕ್ತಿಗೆ ಶಿಕ್ಷಣವನ್ನು ಕೊಡಬೇಕು. ಶಿಕ್ಷಣಕ್ಕೆ ಎಷ್ಟು ಆದ್ಯತೆ ಅನ್ನೋದು ಐತ್ ಅನ್ನೋದನ್ನು ಹೇಳ್ತೈತಿ ಅದು. ಆ ದೇಶದಲ್ಲಿ ಅಷ್ಟು ಆ ಒಂದು ಯೋಜನೆಗೆ ಪ್ರಾಶಸ್ತ್ಯ ಕೊಟ್ಟಾರ, ಶಿಕ್ಷಣಕ್ಕೆ ಪ್ರಾಶಸ್ತ್ಯ ಕೊಟ್ಟಾರ. ಇದೇ ರೀತಿ ನಮ್ಮ ಒಂದು ಸ್ಪರ್ಧಾತ್ಮಕ ಯಾತ್ರೆಯಲ್ಲಿ ನಾವು ಪ್ಲ್ಯಾನನ್ನು ಮಾಡ್ಕೋತಾ ಇರಬೇಕು. ಪ್ರತಿ ಹಂತದಲ್ಲಿ ಪ್ಲ್ಯಾನ್ ಇರಬೇಕು. ಅಂದರೆ ಆ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ನಡೀತಾವು, ಯಾವುದೇ ವಿಘ್ನಗಳು ಬರುವುದಿಲ್ಲ ಅಥವಾ ಸು ಸುಸಜ್ಜಿತವಾಗಿ ಕೆಲಸ ಕಾರ್ಯಗಳು ಯಶಸ್ವಿ ಆಗ್ತಾವು. ಇನ್ನು ಇದ್ರ ಬಿಟ್ಟರೆ ಸಮಯ ಪ್ರಜ್ಞೆ, ಟೈಮ್ ಸೆನ್ಸ್, ಟೈಮ್ ಮ್ಯಾನೇಜ್ಮೆಂಟ್, ಇದು ಬಹಳಷ್ಟು ಅವಶ್ಯವಾದಂಥ ಅಂಶ. ಯಾಕಂದ್ರೆ ಒಬ್ಬ ಸ್ಪರ್ಧಾರ್ಥಿಗೆ ಸಮಯವೇ ಸಂಪತ್ತು, ಟೈಮ್ is property ಅಥವಾ time is very valuable thing for the particular competitor. ಹೀಗಾಗಿ ಸಮಯ ಪ್ರಜ್ಞೆ ಬಹಳಷ್ಟು ಮುಖ್ಯವಾದಂಥ ಅಂಶ. ಇನ್ನು ಸ್ಮೃತಿ, ನೆನಪಿನ ಶಕ್ತಿನೂ ಬಹಳ ಮುಖ್ಯ. ಅದಕ್ಕಾಗಿ ಅವ ಸರಿಯಾಗಿ ಆರೋಗ್ಯವನ್ನು ಕಾಪಾಡ್ಕೋಬೇಕು, ತನ್ನ ನೆನಪಿನ ಶಕ್ತಿಯನ್ನು ಸುಧಾರಿಸ್ಕೋಬೇಕು. ಯಾಕಂದ್ರೆ ಇಷ್ಟೆಲ್ಲ ವಿಷಯ ಜ್ಞಾನವನ್ನು ಅವ ನೆನಪಿನಲ್ಲಿ ಇಟ್ಕೊಳ್ಳೋಕೆ ಸದೃಢ ಆಗಿರಬೇಕು. ಆ ನೆನಪಿನ ಶಕ್ತಿಯನ್ನು ಸುಧಾರಿಸ್ಕೋಬೇಕು. ಆ ನೆನಪಿನ ಶಕ್ತಿ ಸುಧಾರಿಸಕ್ಕೆ ಸಂಬಂಧಪಟ್ಟಂತೆ ನೆನಪಿಡುವ ತಂತ್ರಗಳದಾವ ಕೆಲವೊಂದು, ಆ ತಂತ್ರಗಳನ್ನು ನಾವು ರೂಢಿಸ್ಕೋಬೇಕು. ಹೀಗಾಗಿ ಇವೆಲ್ಲ ಮನೋವೈಜ್ಞಾನಿಕ ಅಂಶಗಳು. ಇದ್ರ ಜೊತೆಗೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಸಕಾರಾತ್ಮಕ ಮನೋಭಾವನೆ, ಪಾಸಿಟಿವ್ ಅಟಿಟ್ಯೂಡ್, ಇದು ಸಹ ಬಹಳಷ್ಟು ಪ್ರಮುಖವಾದಂಥ ಅಂಶ. ನಾವು ಯಾವುದು ನೆಗೆಟಿವ್ ಥಿಂಕ್ ಮಾಡಬಾರ್ದು ಇಂಥ ಒಂದು ಪ್ಲ್ಯಾನ್ದಲ್ಲಿ. ಸಕಾರಾತ್ಮಕವಾಗಿರ್ಬೇಕು. ಇಲ್ಲ ನನಗೆ ಹೆಚ್ಚು ಮಾರ್ಕ್ಸ್ ತಗೋತೀನಿ, ಹೆಚ್ಚು ಅಂಕಗಳನ್ನ ತೆಗಿತೀನಿ, ನಾ ಈ ಹುದ್ದೆಯನ್ನು ಪಡೆದೇ ತೀರ್ತೀನಿ ಅನ್ನುವಂಥ ಪಾಸಿಟಿವ್ ಮೈಂಡ್ಸೆಟ್ ಇರಬೇಕು. ಅಂದಾಗ ಮಾತ್ರ ಆ ವ್ಯಕ್ತಿ ಯಶಸ್ಸನ್ನು ಪಡಿಲಾಕ ಸಾಧ್ಯ. ನೋಡ್ರಿ, ಇಲ್ಲಿ ಒಂದೊಂದು ಅಂಶಗಳು ಒಂದೊಂದು ತಮ್ಮದೇ ಆದಂಥ ಪ್ರಾಮುಖ್ಯತೆಯನ್ನು ಹೊಂದೆವು, ತಮ್ಮದೇ ಆದಂಥ ಕೊಡುಗೆಯನ್ನು ನೀಡ್ತವು. ಇದರಲ್ಲಿ ಯಾವುದನ್ನು ಒಂದು ಇದ್ರ ಬಿಟ್ಟು ಇನ್ನೂ ಕೆಲವೊಂದು ಅದಾವು ಪ್ರಮುಖವಾಗಿ. ನಾ ಪಟ್ಟಿ ಮಾಡೋದು ಒಂದು ಹತ್ತು ಹನ್ನೆರಡು ಅಂಶಗಳು ತಮ್ಮದೇ ಆದಂಥ ಒಂದು ಪರಿಣಾಮವನ್ನು ಬೀರ್ತಾವು, ಪ್ರಭಾವವನ್ನು ಬೀರ್ತಾವು. ಹೀಗಾಗಿ ಪ್ರತಿಯೊಂದು ಅಂಶಗಳ ಬಗ್ಗೆ ನಾವು ರೂಢಿಸ್ಕೋಬೇಕು. ಇದು ಬರೇ ಇಷ್ಟು ತಿಳ್ಕೊಂಬಿಟ್ರೆ ಸಾಲದು, ಅರ್ಥ ತಿಳ್ಕೊಂಬಿಟ್ರೆ ಸಾಲದು. ನಮ್ಮ ಜೀವನದಲ್ಲಿ, ನಮ್ಮ ದಿನನಿತ್ಯದ ಕ್ರಿಯೆಗಳಲ್ಲಿ, ನಮ್ಮ ಅಭ್ಯಾಸದಲ್ಲಿ, ನಮ್ಮ ನಿತ್ಯ ಜೀವನದಲ್ಲಿ ಈ ಅಂಶಗಳು ಕಂಡು ಬರಬೇಕು, ಅವನ್ನ ಪಾಲಿಸ್ಬೇಕು, ಅವನ್ನ ರೂಢಿಸ್ಕೋಬೇಕು. ಅಂದಾಗ ಮಾತ್ರ ಅಭ್ಯಾಸದ ಜೊತೆಗೆ ಇವು ಏನು ಮಾಡ್ತಾವು, ಸಪೋರ್ಟನ್ನು ಮಾಡ್ತಾವು, ಆ ವ್ಯಕ್ತಿಗೆ ಸಹಾಯ ಮಾಡ್ತಾವು ಅಥವಾ ಯಶಸ್ಸನ್ನು ನಿರ್ಧರಿಸ್ತವು. ಯಾಕಂದ್ರೆ ಇವು ಭಾಳಷ್ಟು ವಿದ್ಯಾರ್ಥಿಗಳಲ್ಲಿ ಇರಲ್ಲ, ಇವು ಕಡಿಮೆ ಇರ್ತಾವೆ. ಕೆಲವೊಂದು ಕ ಎಲ್ಲ ಕೆಲವೊಂದು ಒಬ್ಬರಿಗೆ ಅಭಿಪ್ರಾಯನೇ ಇರುವುದಿಲ್ಲ, ಶ್ರದ್ಧೆ ಇರುವುದಿಲ್ಲ. ಸುಮ್ಮನೆ ಮನೆಯನ್ನ ಪಾಲಕರ ಒತ್ತಾಯಕ್ಕೆ ಅಭ್ಯಾಸ ಮಾಡ್ತಿರ್ತಾರೆ. ಬಟ್ ಕೆಲವೊಂದು ಮನೋವೈಜ್ಞಾನಿಕ ಅಂಶಗಳು ಅವರಲ್ಲಿ ಇರುವುದಿಲ್ಲ. ಹೀಗಾಗಿ ಅವರು ಯಶಸ್ಸನ್ನು ಪಡಿಲಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಬಹಳಷ್ಟು ಪ್ರಮುಖವಾದಂಥ ಅಂಶಗಳಿವು. ಇದನ್ನ ಬಿಟ್ರೆ ಇನ್ನು ಪೂರಕವಾದ ಅಂಶಗಳು ಕೆಲವೊಂದು ಅವು ಯಾವ್ಯಾವ ಅನ್ನೋದನ್ನ ಈಗ ಒಂದೊಂದಾಗಿ ನೋಡೋಣ.
ಇದ್ರ ಜೊತೆಗೆ ಮೂರನೇ ಅಂಶ ಪೂರಕ ಅಂಶಗಳು, ಸಪೋರ್ಟಿವ್ ಥಿಂಗ್ಸ್. ಒಬ್ಬ ಸ್ಪರ್ಧಾರ್ಥಿಗೆ ಈ ಅಭ್ಯಾಸದ ಅಂಶಗಳು, ಮನೋವೈಜ್ಞಾನಿಕ ಅಂಶಗಳ ಜೊತೆಗೆ ಪೂರಕವಾದಂಥ ಅಂಶಗಳು ಸಹ ಒಂದಿಷ್ಟು ಯಶಸ್ಸಿಗೆ ಕಾರಣ ಆಗ್ತವೆ. ಅವು ಯಾವ್ಯಾವ ನೋಡೋಣ. ಮೊದಲಿಗೆ ಆರೋಗ್ಯ. ಆ ವ್ಯಕ್ತಿಯ ಆರೋಗ್ಯ ಬಹಳಷ್ಟು ಪ್ರಮುಖ ಇದು. ನಿಮಗೆಲ್ಲ ಅಭ್ಯಾಸ ಮಾಡಿರ್ತೀರಿ, ಮನೋವೈಜ್ಞಾನಿಕ ಅಂಶಗಳದಾವು, ಬಟ್ ನಿಮ್ಮ ಹೆಲ್ತ್ ಅಪ್ಸೆಟ್ ಆದ್ರೆ, ಪರೀಕ್ಷಾ ದಿನಗಳಲ್ಲಿ ನಿಮ್ಮ ಆರೋಗ್ಯ ಕೆಟ್ಟಂದ್ರೆ ನೀವೇನನ್ನು ಮಾಡೋಕ್ಕಾಗೋಲ್ಲ. ಹೀಗಾಗಿ ಆರೋಗ್ಯ ಭಾಳಷ್ಟು ಪ್ರಮುಖವಾದಂಥ ಅಂಶ, ಅದನ್ನು ಕಾಪಾಡ್ಕೋಬೇಕು ನಾವು. ಆ ಪರೀಕ್ಷೆ ಮುಗಿಯೋವರೆಗೆ ಅದರ ಬಗ್ಗೆ ನಮ್ಮದು ವಿಶೇಷ ಗಮನ ಇರಬೇಕು. ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸರಿಯಾಗಿ ಇಟ್ಕೋಬೇಕು. ಅದಕ್ಕೆ ಪೂರಕವಾದಂಥ ಸಮತೋಲನ ಆಹಾರ ಸೇವನೆ ಇವೆಲ್ಲ ಅಂಶಗಳನ್ನು ಮಾಡಬೇಕು. ಇನ್ನು ಎರಡನೇ ಅಂಶ ಮಾರ್ಗದರ್ಶನ, ಗೈಡೆನ್ಸ್ ಭಾಳ ಮುಖ್ಯ ಅದು. ನೀವು ಒಂದು ಯಶಸ್ಸನ್ನು ಪಡ್ಕೋಬೇಕಾದ್ರೆ ಅಲ್ಲಲ್ಲಿ ನಿಮ್ಗೆ ಗುರುತಿಲ್ಲದೆ ಇಲ್ಲದೇ ಇರುವಂಥ ವಿಷಯಗಳ ಬಗ್ಗೆ ಅಥವಾ ಹೊಸ ಯಾವುದಾದ್ರೂ ಪರಿಕಲ್ಪನೆಗಳ ಬಗ್ಗೆ ಅವಾಗವಾಗ ಆಲ್ರೆಡಿ ಸಾಧಕರಿಂದ, ಆಲ್ರೆಡಿ ಸಾಧನೆ ಮಾಡಿದಂಥ ವ್ಯಕ್ತಿಗಳಿಂದ, ತಜ್ಞರಿಂದ ನೀವು ಮಾರ್ಗದರ್ಶನವನ್ನು ಪಡಿಲೇಬೇಕು. ಇದು ಮಾರ್ಗದರ್ಶನವು ಆರಂಭದಿಂದ ಹಿಡಿದು ಕೊನೆಯವರೆಗೆ ಒಂದು ಸಹಾಯ ಮಾಡುವಂಥ ಅಂಶ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಎಲ್ಲ ಹಂತದಲ್ಲಿ ಎಲ್ಲರ ಬಗ್ಗೆ ಪರಿಚಯ, ಪರಿಜ್ಞಾನ ಇರುವುದಿಲ್ಲ. ಹೀಗಾಗಿ ಮಾರ್ಗದರ್ಶನ ಪಡ್ಕೋಬೇಕು, ಬಹಳ ಮುಖ್ಯ ಅದು. ನೀವು ಈ ಮಾರ್ಗದರ್ಶನ ಇತ್ತೀಚಿನಲ್ಲಿ ಹಲವಾರು ರೀತಿಯಲ್ಲಿ ಸಿಗ್ತೈತಿ. ಈ ಯೂಟ್ಯೂಬ್ ವಿಡಿಯೋಗಳ ಮೂಲಕ ಮಾರ್ಗದರ್ಶನ ಮಾಡಿ ತಿಳ್ಕೊಬೋದು, ತಜ್ಞರಿಂದ ತಿಳ್ಕೊಬೋದು, ಆಲ್ರೆಡಿ ಯಶಸ್ಸನ್ನು ಪಡೆದಂಥ ಸ್ನೇಹಿತರಿಂದ ತಿಳ್ಕೊಬೋದು. ಹೀಗೆ ಬೇರೆ ಬೇರೆ ಕುಟುಂಬದ ಒಬ್ಬ ಕಲಿತಂಥ ಸುಧಾರಿತ ವ್ಯಕ್ತಿಯಿಂದ ತಿಳ್ಕೊಬೋದು, ನಿಮ್ಮ ನಿಮಗೆ ಕಲಿಸಿದ ಶಿಕ್ಷಕರಿಂದ ತಿಳ್ಕೊಬೋದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಮಾರ್ಗದರ್ಶನ ಪಡ್ಕೊಳಕ್ಕೆ ಅವಕಾಶಗಳದಾವ. ಅದರ ಮಾರ್ಗದರ್ಶನ ಪಡ್ಕೋಬೇಕು. ಯಾವುದೇ ಸಂಕೋಚ ಇಟ್ಟುಕೊಳ್ಳಾರ್ದೆ ಮಾರ್ಗದರ್ಶನ ತಗೊಂಡ್ರೆ ನಿಮ್ದು ಕಾರ್ಯ ಸುಲಭವಾಗಿ ಸಾಧನೆ ಆಗಕ್ಕೆ ಸಾಧ್ಯ ಆಗುತ್ತಾ. ಇನ್ನು ಇದ್ರ ಜೊತೆಗೆ ಕುಟುಂಬದ ಪ್ರೋತ್ಸಾಹ, ಇದು ಸಹ ಒಂದು ಪ್ರಮುಖವಾದಂಥ ಅಂಶ. ಆದರೆ ಎಷ್ಟೋ ಜನಕ್ಕೆ ಇದು ಸ್ವಲ್ಪ ಸರಿಯಾಗಿ ಇರುವುದಿಲ್ಲ. ಯಾಕಂದ್ರೆ ತಂದೆ ತಾಯಿಗಳು ಅನಕ್ಷರಸ್ಥರಿರ್ತಾರ, ಅವ್ರು ಅದ್ರ ಬಗ್ಗೆ ಗಮನ ಕೊಡಲ್ಲ ಅಂತ ಕೆಲವೊಂದು ಅಂಶಗಳು ಇರ್ತಾವೆ. ಆದರೂ ಇದನ್ನು ಒಂದು ವೇಳೆ ಪ್ರೋತ್ಸಾಹ ಇಲ್ಲ ಅಂದ್ರೂ ಅದನ್ನು ನಾವು ಹಿಂದೇಟು ಹಾಕಬಾರ್ದು. ಇದು ಒಂದು ಪ್ರಮುಖ ಅಂಶ. ಇದ್ರಷ್ಟು ಇನ್ನಷ್ಟು ಮೆರುಗು ಸಿಗ್ತೈತಿ, ಇನ್ನಷ್ಟು ಸಾಧನೆಗೆ ಬೇಗನೆ ಯಶಸ್ಸು ಸಿಗ್ತೈತಿ. ಬಟ್ ಇದನ್ನೇ ಹೆಚ್ಚು ಅವಲಂಬಿತ ಆಗಬಾರ್ದು. ಕುಟುಂಬ ಪ್ರೋತ್ಸಾಹ ಒಂದು ಗಮನಿಸಬೇಕಾದಂಥ ಅಂಶ. ಬಟ್ ಇರದೇ ಇದ್ರೂ ಸಹ ಅದು ಅಷ್ಟೊಂದು ನಿಮ್ಮ ಇದ್ರ ಮೇಲೆ ಪ್ರಭಾವ ಬೀರುವುದಿಲ್ಲ ಅದು. ಆದರೂ ಒಂದು ಪ್ರಮುಖವಾದಂಥ ಅಂಶ. ಹೀಗಾಗಿ ದೀರ್ಘಕಾಲಿಕ ಒಂದು ಯೋಜನೆಗಳಲ್ಲಿ, ದೀರ್ಘಕಾಲಿಕ ಅಭ್ಯಾಸದಲ್ಲಿ ಕುಟುಂಬದ ಪ್ರೋತ್ಸಾಹ ಬಹಳಷ್ಟು ಬೇಕಾಗ್ತೈತಿ. ಹೀಗಾಗಿ ಅದೊಂದು ಪೂರಕವಾದಂಥ ಅಂಶ. ಇದರ ಜೊತೆಗೆ ಉತ್ತಮ ಹವ್ಯಾಸಗಳು, ಗುಡ್ ಹ್ಯಾಬಿಟ್ಸ್, ಇದು ಬಹಳ ಮುಖ್ಯ. ಒಳ್ಳೆಯ ಓದು ಹವ್ಯಾಸ ಐತಿ, ಸುದ್ದಿ ಸಮಾಚಾರನ ತಿಳ್ಕೊಳ್ಳೋ ಹವ್ಯಾಸ ಐತಿ, ಆರೋಗ್ಯವನ್ನು ಕಾಪಾಡ್ಕೊಳ್ಳುವಂಥ ಹವ್ಯಾಸ ಐತಿ, ವಾಕಿಂಗ್, ಜಾಗಿಂಗ್, ರನ್ನಿಂಗ್ ಮಾಡುವಂಥ ಹವ್ಯಾಸ ಐತಿ. ಇವೆಲ್ಲ ಇದ್ದು ಅಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಆರೋಗ್ಯ ಸುಧಾರಿಸ್ತೈತಿ. ಅದ್ರ ಜೊತೆಗೆ ನಿಮ್ಮ ಅಭ್ಯಾಸದ ಒಂದು ಸಮಯ ಲಭ್ಯತೆ ಹೆಚ್ಚಾಗುತ್ತೆ. ಬೇರೆ ಬೇರೆ ಅಂಶಗಳಿರ್ತಾವೆ. ಹೀಗಾಗಿ ಉತ್ತಮ ಹವ್ಯಾಸಗಳಿರ್ಬೇಕು. ಕೆಟ್ಟ ದುಶ್ಚಟಗಳ ಬಲಿಯಾದ್ರೆ ನೀವು ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ. ಹೀಗಾಗಿ ಉತ್ತಮ ಹವ್ಯಾಸಗಳು ಸಹ ಪೂರಕವಾದಂಥ ಅಂಶ. ಇದ್ರ ಜೊತೆಗೆ ಮುಖ್ಯವಾದದ್ದು ಸ್ಟಡಿ ಸರ್ಕಲ್. ನಿಮ್ಮ ಅಭ್ಯಾಸ ಮಾಡುವ ಗೆಳೆಯರ ಬಳಗ ಇರಬೇಕು. ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಇದ್ ಇರದೇ ಇದ್ರೆ ಏನು ತೊಂದರೆ ಇಲ್ಲ, ಇದ್ರೆ ಇನ್ನಷ್ಟು ಒಬ್ರಿಗೊಬ್ರು ಚರ್ಚೆ ಮಾಡಿ, ಡಿಸ್ಕಸ್ ಮಾಡಿ, ಪ್ರಶ್ನೆ ಪತ್ರಿಕೆ ಬಿಡಿಸುವಾಗ ಚರ್ಚೆ ಮಾಡ್ತಾ, ಪರಸ್ಪರ ನೋಟ್ಸ್ಗಳನ್ನು ಹಂಚ್ಕೊಂಡು ಅಥವಾ ಇನ್ನಿತರೆ ಸ್ಟಡಿ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಒಬ್ಬರಿಗಿಂತ ಇಬ್ಬರು ಲೇಸ್ ಅಂತಾರಲ್ಲ, ಆ ರೀತಿ ಹೆಲ್ಪ್ ಹೆಲ್ಪ್ ಆಗುತ್ತದೆ. ಹೀಗಾಗಿ ಒಳ್ಳೆಯ ಗೆಳೆಯರ, ಅಭ್ಯಾಸ ಮಾಡುವಂಥ ಗೆಳೆಯರ ಬಳಗ, ಸುಮ್ಮನೆ ಹರಟೆ ಹೊಡೆದು ತಮಾಷೆ ಮಾಡುವಂಥ ಗೆಳೆಯರ ಬಳಗ ಬಳಗದಲ್ಲಿ ಅವಶ್ಯಕತೆ ಇಲ್ಲ ಈ ಹಂತದಲ್ಲಿ. ಹೀಗಾಗಿ ಸ್ಟಡಿ ಸರ್ಕಲ್ ಅನ್ನೋದು ಒಂದು ಬೇಕಾಗ್ತೈತಿ. ಅದು ಸಹ ಒಂದು ಸಪೋರ್ಟಿವ್ ಮ್ಯಾಟರ್, ಬಟ್ ಇರದೇ ಇದ್ರೂ ಸಹ ಏನು ತೊಂದರೆ ಇಲ್ಲ. ಇನ್ನು ಇಂಪಾರ್ಟೆಂಟ್ ಇನ್ನೊಂದು, ಇದು ಆಪ್ಷನಲ್, ಇದು ಕಡ್ಡಾಯ ಏನಲ್ಲ, ತರಬೇತಿ, ಕೋಚಿಂಗ್. ಕೆಲವರಿಗೆ ವಿಷಯ ಜ್ಞಾನ ಸ್ವಲ್ಪ ಕೊರತೆ ಇರ್ತೈತಿ, ಸರಿಯಾಗಿ ಅವರು ಪ್ರಾಥಮಿಕ ಪ್ರೌಢ ಹಂತದಲ್ಲಿ ಸರಿಯಾಗಿ ಕಲ್ತಿರಂಗಿಲ್ಲ, ಕಠಿಣತೆ ಎದುರಿಸ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಸೂಕ್ತ ಒಂದು ಕೋಚಿಂಗ್ ಕ್ಲಾಸ್ ಮೂಲಕ ತರಬೇತಿಯನ್ನು ಪಡ್ಕೋಬೋದು. ಆವಾಗ ಅವರ ಅಭ್ಯಾಸದ ಜ್ಞಾನ ಜ್ಞಾನಾರ್ಜನೆ ಹೆಚ್ಚಾಗುತ್ತೆ. ಇದು ಅವರವರ ಇದಕ್ಕೆ ಬಿಟ್ಟಂತೆ, ಅವಶ್ಯಕತೆ ಇದ್ದರೆ ಪಡ್ಕೋಬೋದು, ಇಲ್ಲಾಂದರೆ ಸ್ವಂತ ಅಭ್ಯಾಸವನ್ನು ಮಾಡಿ ತಮ್ಮ ಒಂದು ಯಶಸ್ಸನ್ನು ಪಡ್ಕೋಬೋದು. ತರಬೇತಿನೂ ಒಂದು ಪೂರಕವಾದಂಥ ಅಂಶ. ಹೀಗೆ ಇನ್ನೂ ಹಲವಾರು ಅದಾವು. ಪ್ರಮುಖವಾಗಿ ಈ ಅಂಶಗಳು ಪೂರಕವಾದಂಥ ಒಬ್ಬ ಸ್ಪರ್ಧಾರ್ಥಿಯ ಯಶಸ್ಸಿಗೆ ಪೂರಕವಾದಂಥ ಅಂಶಗಳಾಗಿವು. ಹೀಗೆ ಒಬ್ಬ ಸ್ಪರ್ಧಾರ್ಥಿ ಯಶಸ್ಸಿಗೆ ಈ ಮೂರು ಅಂಶಗಳು ಕಾರಣ ಆಗ್ತವೆ. ಇದರಲ್ಲಿ ಯಾವುದನ್ನ ನೆಗ್ಲೆಕ್ಟ್ ಮಾಡಕ್ ಬರುಲ್ಲ, ಹೌದಾ? ಹೀಗಾಗಿ ಬಹಳಷ್ಟು ಸ್ಪರ್ಧಾರ್ಥಿಗಳು ಏನು ತಿಳ್ಕೊತಾರ, ನಾವು ಅಭ್ಯಾಸ ಮಾಡಿದೆವು, ಇಷ್ಟೆಲ್ಲ ಅಭ್ಯಾಸ ಮಾಡಿದೆವು, ಯಾಕೆ ಯಶಸ್ಸು ಸಿಗ್ಲಿಲ್ಲ ಅಂತ ತಿಳ್ಕೊತಾರ ಅವ್ರು. ಯಾಕಂದ್ರೆ ಕೆಲವೊಂದು ಮನೋವೈಜ್ಞಾನಿಕ ಅಂಶಗಳು ಸ್ಟ್ರಾಂಗ್ ಇರುಲ್ಲ, ಶಿಸ್ತಿರುದಿಲ್ಲ, ಯೋಜನೆ ಇರುದಿಲ್ಲ, ಮಾರ್ಗದರ್ಶನ ಪಡ್ಕೊಂಡಿರಂಗಿಲ್ಲ, ಹೌದಾ, ದೃಢ ಸಂಕಲ್ಪ ಇರುದಿಲ್ಲ. ಹೀಗಾಗಿ ಈ ಎಲ್ಲ ಅಂಶಗಳು ಒಬ್ಬ ಸ್ಪರ್ಧಾರ್ಥಿ ಯಶಸ್ಸಿಗೆ ಕಾರಣ ಆಗ್ತವು. ಈಗ ಕೆಲವರು ಪಾಲಕರು ನಮ್ಮ ಮಗ ಅಭ್ಯಾಸ ಮಾಡಿದ್ದ ಸಕ್ಸಸ್ ಆಗಲಿಲ್ಲ ಹಿಂಗೆಲ್ಲ ತಿಳ್ಕೊತಾರ. ಅದಕ್ಕೆ ಯಾಕಂದ್ರೆ ಅವರಲ್ಲಿ ಬೇರೆ ಬೇರೆ ಅಂಶಗಳು ಕೊರತೆ ಇರ್ತವು. ಹೀಗಾಗಿ ಎಲ್ಲ ಅಂಶಗಳನ್ನು ನಾವು ಕರಗತ ಮಾಡಿಕೊಂಡಾಗ, ರೂಢಿ ಮಾಡಿಕೊಂಡಾಗ, ಅವುಗಳನ್ನು ಸರಿಯಾಗಿ ಉಪಯೋಗಿಸ್ಕೊಂಡಾಗ ಯಶಸ್ಸು ನಿರ್ಧಾರ ಆಗುತ್ತಾ. ಈ ರೀತಿಯಾಗಿ ಇಲ್ಲಿಯವರೆಗೆ ನಾವು ಒಬ್ಬ ಸ್ಪರ್ಧಾರ್ಥಿ ಯಶಸ್ಸಿಗೆ ಕಾರಣವಾಗುವಂಥ ಅಂಶಗಳ ಬಗ್ಗೆ ಕೂಲಂಕಷವಾಗಿ ತಿಳ್ಕೊಂಡೆವು. ಈ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಇನ್ನಷ್ಟು ವಿಶೇಷವಾಗಿ ಅಭ್ಯಾಸ ಜ್ಞಾನಾರ್ಜನೆಗೆ ಸಂಬಂಧಪಟ್ಟಂಥ ಇನ್ನೊಂದು ಕೆಲವೊಂದು ವಿಶಿಷ್ಟ ಸಾಮರ್ಥ್ಯಗಳದಾವು. ಆ ಸಾಮರ್ಥ್ಯಗಳನ್ನು ಹೆಂಗೆ ರೂಢಿಸ್ಕೋಬೇಕು ಅಥವಾ ಅದರ ಬಗ್ಗೆ ಇನ್ನಷ್ಟು ಪೂರಕವಾದಂಥ ಬೇರೆ ಬೇರೆ ಮಾಹಿತಿಯನ್ನು ನಾನು ಹೇಳ್ತಾ ಇದ್ದೀನಿ. ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.